ಸದ್ಗುರುಗಳನ್ನ ಮತ್ತು ಎನ್ನ ಗುರುಗಳನ್ನ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಜಗನ್ಮಾತೆಯ ಸನ್ನಿಧಾನಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಪೂಜ್ಯದ್ವರ ಅಡಿದಾವರುಗಳಲ್ಲಿ ನತಮಸ್ತಕನಾಗಿ ವೇದಿಕೆ ಮೇಲೆ ಇರುವಂಥ ಮಾನ್ಯ ಸನ್ಮಾನ್ಯರಾಗಿರುವಂತಹ ಆತ್ಮೀಯರಾಗಿರುವಂತಹ ಶ್ರೀಯುತ ಎನ್ ಎಸ್ ಬೋಸರಾಜ್ ಸರ್ ಅವರಲ್ಲಿ, ಹಾಗೆ ಆತ್ಮೀಯರು ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಅಪ್ಪಯ್ಯ ನಾಯಕ್ ಸರ್ ಅವರಲ್ಲಿ, ಹಾಗೆ ಆತ್ಮೀಯರು ಅನುಭಾವಿಗಳು ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ರಾಜ ವೆಂಕಟಪ್ಪ ನಾಯಕ್ ದೊರೆಗಳವರಲ್ಲಿ, ಹಾಗೆ ಉಳಿದ ಎಲ್ಲ ಹಿರಿಯರಲ್ಲಿ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಪತ್ರಿಕಾ ಮಿತ್ರರಲ್ಲಿ ಎಲ್ಲರಲ್ಲಿ ಕೂಡ ಪ್ರೀತಿ ನಮಸ್ಕಾರಗಳು. ಈ ಪತ್ರಿಕಾ ಪ್ರಕಟಣೆ ಮೂಲ ಉದ್ದೇಶ ಏನಂತಂದ್ರೆ, ಈ ವರ್ಷ ದಸರಾ ಮಹೋತ್ಸವ ಅಂದ್ರೆ ಮಾನ್ವಿ ಕಲ್ಮಠದಿಂದ ನಡೆಯುವಂತಹ ಈ ದಸರಾ ಮಹೋತ್ಸವ ನಲವತ್ತೊಂಬತ್ತು ವರ್ಷಗಳು ತುಂಬಿ ಈ ವರ್ಷ ಐವತ್ತನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡಿದೆ. ಬಹಳ ದೊಡ್ಡ ಕಾರ್ಯಕ್ರಮ. ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಹಿಡಿದು ಅಕ್ಟೋಬರ್ ಆರನೇ ತಾರೀಕು ತನಕ, ಅಂದ್ರೆ ಒಟ್ಟು ಹದಿನಾಲ್ಕು ದಿನದ ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಬೆಳಿಗ್ಗೆ ಮಹಾಚಂಡಿಕ ಯಾಗ ಎಲ್ಲ ಭಕ್ತರಿಗೆ ಆಯೋಜನೆ ಮಾಡಲಾಗಿದೆ. ಸಂಜೆ ದೇವಿ ಪುರಾಣದ ಜೊತೆ ಜೊತೆಗೆ ಮಹಿಳಾ ಸಾಧಕರನ್ನ, ಅಂದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಲೆಮರೆ ಕಾಯಿಗತೆ ದುಡಿತಿರುವಂತಹ ಮಹಿಳಾ ಸಾಧಕಿಯರನ್ನ ಗುರುತಿಸಿ ಅವರ ಜೀವನಗತಿಯನ್ನ ಎಲ್ಲ ಮಹಿಳೆಯರಿಗೆ ತಲುಪಿಸುವಂತಹ ಒಂದು ಕೆಲಸ ಮಾಡುತ್ತಾ ಇದ್ದೀವಿ. ಅವರಿಗೊಂದು ಗೌರವವನ್ನು ಕೂಡ ಆ ಸಭೆಯಲ್ಲಿ ಆ ವೇದಿಕೆ ಮುಖಾಂತರ ಕೊಡಲಾಗ್ತದೆ. ಆ ಯಾವ್ಯಾವ ಅಂತಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರಿಗೆ, ಮತ್ತೆ ಗುಡಿ ಕೈಗಾರಿಕೆಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರಿಗೆ, ಪ್ರಕೃತಿಯಲ್ಲಿ ತಮ್ಮದೇ ಆದಂತಹ ಸೇವೆಯನ್ನು ಸಲ್ಲಿಸಿದಂಥ ಸಾಧಕಿಯರಿಗೆ, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಅವರು ಪ್ರಚಾರಕ್ಕೆ ಪ್ರಿಯ ಆಗಲಾರ್ದನೆ ತಂಪಾಡಿ ತಾವು ಕಾಯಕ ಮಾಡ್ತಾ ಇದ್ದಾರೆ. ಅವರ ಮೂಲಕವಾಗಿ ಎಲ್ಲ ಮಹಿಳೆಯರಿಗೆ ಒಂದು ಸಂದೇಶ ಕೊಡಿಸ್ಬೇಕನ್ನುವಂಥದ್ದು ಒಂದು ವಿಚಾರ ಇಟ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಒಂದು ನಾಲ್ಕೈದು ಜನ ಈ ಕಾರ್ಯಕ್ರಮಕ್ಕೆ ಮಿನಿಸ್ಟ್ರುಗಳು ಬರ್ತಾ ಇದ್ದಾರೆ. ಮುಖ್ಯವಾಗಿ ಅದರಲ್ಲಿ ನಮ್ಮ ಅರಣ್ಯ ಇಲಾಖೆಯ ಮಿನಿಸ್ಟರ್ ಆಗಿರುವಂತಹ ಈಶ್ವರ್ ಖಂಡ್ರೆ ಅವರು, ಮತ್ತೆ ವೈದ್ಯಕೀಯ ಶಿಕ್ಷಣ ಮಿನಿಸ್ಟರ್ ಆಗಿರುವಂತಹ ಶರಣಪ್ರಕಾಶ್ ಪಾಟೀಲ್ ರವರು, ಮತ್ತೆ ನಮ್ಮ ಎನ್ ಎಸ್ ಬೋಸರಾಜ್ ಅವರವರು, ಮತ್ತೆ ಈ ಬಿಜೆಪಿ ರಾಜ್ಯ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು, ಹಾಗೆ ಉಳಿದ ಗಣ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಶಿವ ಶಿವರಾಜ್ ತಂಗಡಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಮೂರನೇ ತಾರೀಕು ಅಂದ್ರೆ ಮೂವತ್ತನೇ ತಾರೀಕಿಗೆ ಸರ್ವಧರ್ಮ ಸಮ್ಮೇಳನ ಇಟ್ಕೊಂಡಿದ್ದೀವಿ. ಅದು ಪ್ರತಿ ವರ್ಷನೂ ಕೂಡ ಭಾವೈಕ್ಯತೆ ಸಂಕೇತವಾಗಿ ಪ್ರತಿ ವರ್ಷ ಅಂದ್ರೆ ನಲವತ್ತೊಂಬತ್ತು ವರ್ಷಗಳಿಂದನೂ ಕೂಡ ನಮ್ಮ ಗುರುಗಳು ನಡೆಸ್ಕೊಂಡು ಬಂದಿದ್ದಾರೆ. ಈ ಸಲ ಅದು ಮೂವತ್ತನೇ ತಾರೀಕಿಗೆ ಆ, ಸರ್ವಧರ್ಮ ಸಮ್ಮೇಳನ ನಡೀತಿದೆ. ಒಂದನೇ ತಾರೀಕಿಗೆ ಉಡಿ ತುಂಬುವಂತಹ ಒಂದು ಸಾವಿರದ ಎಂಟು ಮಹಿಳೆಯರಿಗೆ ಉಡಿ ತುಂಬುವಂತಹ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎರಡನೇ ತಾರೀಕು ಹಬ್ಬ ಮಠದಲ್ಲೇ ನಡೀತದೆ. ಮೂರ ಮೂರು ನಾಲ್ಕು ಐದು ಶ್ರೀಶೈಲ ಜಗದ್ಗುರುಗಳು ಸನ್ನಿಧಾನದಲ್ಲಿ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮಗಳು ಜರುಗ್ತವೆ. ಆರನೇ ತಾರೀಕು ಬಹಳ ವಿಶೇಷ ಏನು ಅಂತಂದ್ರೆ, ಅವತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಉತ್ಸವವನ್ನ ಹೊರಡಿಸ್ತಾರೆ ಅಮ್ಮಂದು. ಈ ಸಲ ವಿಶೇಷ ಏನಂದ್ರೆ, ಇಪ್ಪತ್ತೈದನೇ ವರ್ಷಕ್ಕೆ ನಮ್ಮ ಗುರುಗಳು ಅಮ್ಮಂದು ಇಪ್ಪತ್ತೈದು ಕೆ ಜಿಯ ಬೆಳ್ಳಿ ಮೂರ್ತಿಯನ್ನ ಮಾಡಿಸಿದ್ರು. ಈ ಸಲ ಎಲ್ಲ ಭಕ್ತರೆಲ್ಲ ಸೇರ್ಕೊಂಡು ಆ, ಏನಾದ್ರೂ ಒಂದು ನೆನಪುಳಿಯುವಂಥದ್ದು ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ಒಂದು ಐವತ್ತು ಕೆ ಜಿಯ ಬೆಳ್ಳಿ ಅಂಬಾರಿಯನ್ನ ಮಾಡಿಸಲಾಗ್ತಾ ಇದೆ. ಅದನ್ನ ಆನೆ ಮೇಲೆ ಇಟ್ಟು ತಾಯಿಯ ಮೂರ್ತಿಯನ್ನು ಅದರೊಳಗೆ ಪ್ರತಿಷ್ಠಾಪನೆ ಮಾಡಿ ನಮ್ಮ ಮಾನ್ವಿಯ ಎಲ್ಲ ಮುಖ್ಯ ಬೀದಿಗಳಲ್ಲಿ ಅದನ್ನ ಮೆರವಣಿಗೆ ಮಾಡಲಾಗ್ತದೆ. ಜೊತೆಗೆ ಐದು ಜನ ಜಗದ್ಗುರುಗಳು ಬರ್ತಾ ಇದ್ದಾರೆ. ಅವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಕೂಡ ಆರನೇ ತಾರೀಕು ಅದು ಹಮ್ಮಿಕೊಂಡಿದ್ದೇವೆ. ಆ ಹಿಂಗಾಗಿ ಎಲ್ಲ ಭಕ್ತರು ಎಲ್ಲ ತಾಯಿಯ ಉತ್ಸವದಲ್ಲಿ, ತಾಯಿಯ ಸಂಭ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ತನು ಮನ ಧನಗಳಿಂದ ಸೇವೆಯನ್ನು ಸಲ್ಲಿಸಿ ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ತಮ್ಮ ತಮ್ಮ ಗಮನಕ್ಕೆ ತರ ಬಯಸ್ತೇವೆ. ಇದರ ಜೊತೆಗೆ ನಾವು ನಡುವ ನಾವು ಆ, ಈ ರೈತರ ಸಮಾವೇಶನ ಕೂಡ ಇಟ್ಕೊಂಡಿದ್ದೀವಿ, ಯುವ ಸಮಾವೇಶ ಅಂತ ಇಟ್ಕೊಂಡಿದ್ದೀವಿ. ಆ, ಇವೆಲ್ಲ ಮಧ್ಯ ಕಾರ್ಯಕ್ರಮಗಳಲ್ಲಿ ಅದನ್ನ ಸೇರ್ಪಡಿಸಬೇಕು ಅಂತ ಅನ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಇದೊಂದು ಬಹಳ ಆ, ಧಾರ್ಮಿಕ ಮತ್ತು ಸಾಮಾಜಿಕ ಕಳಕಳಿ ಉಳ್ಳುವಂತಹ ಕಾರ್ಯಕ್ರಮ. ಹೀಗಾಗಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು ಹಾಗೆ ಅಂತ ಕೇಳ್ಕೊಳ್ತೇವೆ. ಹಾ ಆಮೇಲೆ ಅದರಲ್ಲಿ ಆಯುರ್ ಸಮಾವೇಶ ಅಂತನೂ ಒಂದು ಇದೆ. ಆ, ಅಂದ್ರೆ ಆಯುರ್ವೇದವನ್ನ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಇಲ್ಲೇ ಹುಟ್ಟಿರುವಂತಹ ವೈದಿಕ ಒಂದು ಪರಂಪರೆ ಅದು. ಆ ಆಯುರ್ ಸಮಾವೇಶ ಮೂಲಕವಾಗಿ ಇಲ್ಲಿರುವಂತಹ ಎಲ್ಲ ವೈದ್ಯರನ್ನ ಒಟ್ಟಾಗಿ ಒಂದೇ ವೇದಿಕೆಯಲ್ಲಿ ಸೇರಿಸಬೇಕು ಅನ್ನುವಂಥದ್ದು ಒಂದು ಅಭಿಲಾಷೆ. ಹಾಗಾಗಿ ನಾಲ್ಕನೇ ತಾರೀಕು ಆಯುರ್ ಸಮಾವೇಶ ನಡೀತಾ ಇದೆ. ನಿಕಟಪೂರ್ವಕ ಅಧ್ಯಕ್ಷರಾಗಿರುವಂತಹ ರಘುರಾಮ್ ಭಟ್ರು ಕೂಡ ಅದರಲ್ಲಿ ಪಾಲ್ಗೊಳ್ತಾರೆ, ಅದಕ್ಕೆ ಶೋಭೆಯನ್ನು ತರ್ತಾರೆ. ಹಾ ಈ ಕಾರ್ಯಕ್ರಮ ಮುಂಚಿತವಾಗಿ ಹತ್ತನೇ ತಾರೀಕು ನಾವು ಪೇಪರಲ್ಲೆಲ್ಲ ತುಂಬಾ ಓದ್ತಾ ಇದ್ದೀವಿ.
ಏನು ಓದ್ತಾ ಇದೀವಿ ಅಂದ್ರೆ, ಈ ಬಾಲ ವಿವಾಹ ಬಹಳ ಆಗ್ಯಾವ ನಮ್ಮ ಜಿಲ್ಲೆಯಲ್ಲಿ. ವಿಶೇಷವಾಗಿ ಬಾಲ ಗರ್ಭಿಣಿಯರು ಬಹಳ ಜನ ಆಗ್ತಾ ಇದ್ದಾರೆ ಅಂತ ಪೇಪರಲ್ಲಿ ಓದ್ತಾ ಇದ್ದೀವಿ. ಅವ್ರಿಗೆ ವಯಸ್ಸು ಸಣ್ಣದಿದ್ದಾಗ ಅವ್ರ ಮಕ್ಕಳು ಹಡಿಯೋದ್ರಿಂದ ಆ ಮಗು ಉನ್ನತವಾಗಿ ಬೆಳವಣಿಗೆ ಆಗೋದು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅದನ್ನ ತಡೆಗಟ್ಟಬೇಕಂತ ತಿಳ್ಕೊಂಡು ನಮ್ಮ ಕಾಶಿ ಶಿಕ್ಷಣ ಸಂಸ್ಥೆಯ ಒಕ್ಕೂಟ ಎಲ್ಲರ ಜೊತೆ ಸೇರಿ ಈ ಕಾರ್ಯಕ್ರಮ ನಿಮಿತ್ತ ಮಾಡಿಕೊಂಡು ಒಂದು ದೊಡ್ಡ ಬೃಹತ್ ಜಾಥಾವನ್ನು ಕೂಡ ಹತ್ತನೇ ತಾರೀಕನ್ನ ಹತ್ತನೇ ತಾರೀಕಿಗೆ ನಾವು ಹಮ್ಮಿಕೊಳ್ಬೇಕು ಅಂತ ಅನ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಎಲ್ಲ ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದಿದ್ದೇವೆ. ತಾವೆಲ್ಲರೂ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತೇವೆ.
ಪೂಜ್ಯರು ಹೇಳಿದಂತೆ ಈ ಸುವರ್ಣ ದಸರಾ ಮಹೋತ್ಸವ ಈ ತಿಂಗಳ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗಿ ಆರನೇ ತಾರೀಕುವರೆಗೂ ಅಕ್ಟೋಬರ್ ವಿವಿಧ ಕಾರ್ಯಕ್ರಮಗಳ ಮುಖಾಂತರ ಈ ದಸರಾ ಮಹೋತ್ಸವವನ್ನು ನಡೆಸಬೇಕಂತೇಳಿ ಈಗಾಗಲೇ ತೀರ್ಮಾನಿಸಲಾಗಿದೆ. ಈ ದಿಶೆಯಲ್ಲಿ ಈಗಾಗಲೇ ಗಣ್ಯರೆಲ್ಲ ಸೇರಿ ಅದರಲ್ಲಿ ಸದ್ಭಕ್ತರನ್ನು ಒಳಗೊಂಡಂತೆ ಒಂದು ಸ್ವಾಗತ ಸಮಿತಿ ಸಹಿತ ಏರ್ಪಡಿಸ್ತಾರೆ. ಈಗಾಗಲೇ ಎರಡು ಮೂರು ಬಾರಿಗೆ ಸಭೆಗಳನ್ನು ಸಹಿತ ನಡೆಸಲಾಗಿದೆ. ಮತ್ತು ಪೂಜ್ಯರೆಲ್ಲ ಬಂದು ಈಗ ಈಗಾಗಲೇ ಅವರು ಹೇಳಿದಂತೆ ಎಲ್ಲ ರಾಜ್ಯ ಮಟ್ಟದ ಗಣ್ಯರನ್ನು ಯಾವುದೇ ಪಕ್ಷದಲ್ಲಿ ಅವರಿಗೆಲ್ಲರಿಗೂ ಆಹ್ವಾನ ನೀಡಲಾಗಿದೆ. ಈಗೆಲ್ಲ ಈಗಾಗಲೇ ಕೆಲವರು ಅವರ ಬರುವಂಥ ದಿನಗಳನ್ನು ಈಗಾಗಲೇ ನಿಗದಿಪಡಿಸಿದ್ದಾರೆ ಮತ್ತು ಉಳಿದಂಥ ಬರುವಂಥವ್ರು ಸಹಿತ ಬರುವಂಥ ಡೇಟ್ಗಳನ್ನು ತಮ್ಮ ಗಮನಕ್ಕೆ ತರಲಾಗುವುದು. ಸೊ ಒಟ್ಟಾರೆ ಇದು ನಮ್ಮ ಲಿಂಗೈಕ್ಯ ಡಾಕ್ಟರ್ ಶ್ರೀಮದ್ ಶಿವಾಚಾರ್ಯ ಮಹಾಸ್ವಾಮಿಗಳು ಭಾಳ ವರ್ಷಗಳಿಂದ ಅವರು ಸಾಕಷ್ಟು ಪ್ರಯತ್ನ ಮಾಡಿ ನಮ್ಮ ನಗರದಲ್ಲಿ ಮಠನ ಜನಪರವಾಗಿ ಎಲ್ಲ ಧರ್ಮ, ಜಾತಿ, ವರ್ಗದವರು ಸಹಿತ ಇದರಲ್ಲಿ ಭಾಗವಹಿಸುವ ಕಾರ್ಯಕ್ರಮಗಳು ಇಪ್ಪತ್ತೆರಡರಿಂದ ಆರನೇ ತಾರೀಕುವರೆಗೂ ನಡೆಸಬೇಕೆಂಬುದೇ ಪೂಜ್ಯರ ಒಂದು ಉದ್ದೇಶ ಆಗಿದೆ. ಆ ದಿಶೆಯಲ್ಲಿ ನಾವೀಗಾಗಲೇ ಶಾಸಕರು, ಮಾಜಿ ಶಾಸಕರು ಮತ್ತು ಲೋಕಸಭಾ ಸದಸ್ಯರು, ಇಲ್ಲಿರ್ತಕ್ಕಂಥ ಅನೇಕ ಗಣ್ಯರೆಲ್ಲ ಸಹಿತ ಮಾತನಾಡಿ ಎಲ್ಲರೂ ಅಥವಾ ಅವರ ಸಹಕಾರ ನೀಡೋದ್ರ ಮುಖಾಂತರ ಶಾಂತಿ ರೀತಿಯಿಂದ ಇದು ಯಶಸ್ವಿಯಾಗಿ ನಡೆಸಿ ಈ ಮಠಕ್ಕೆ ಮತ್ತು ಈ ಭಾಗದ ಪ್ರದೇಶಕ್ಕೆ ಒಳ್ಳೆಯ ಹೆಸರು ತರಬೇಕೆಂಬುದೇ ನಮ್ಮ ಅಪೇಕ್ಷೆ ಇದೆ. ಆ ದಿಶೆಯಲ್ಲಿ ನಾವು ಜನರಲ್ಲಿ ವಿನಂತಿ ಮಾಡ್ತೀವಿ, ಎಲ್ಲರೂ ಭಾಗವಹಿಸಿ ಎಲ್ಲರೂ ಸಹಕಾರ ನೀಡಿ, ಎಲ್ಲ ರೀತಿಯಾದ ಸಹಕಾರ ನೀಡೋದ್ರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕೆಂಬುದೇ ನಮ್ಮ ವಿನಂತಿ.
ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ ಇಪ್ಪತ್ತು ಎರಡನೇ ತಾರೀಕು ಹಿಡಿದು ಸೆಪ್ಟೆಂಬರ್
ಆರನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರನೇ ತಾರೀಕು ಅಕ್ಟೋಬರ್.
ಆರನೇ ಆರನೇ ವರೆಗೆ ಈ ಒಂದು ಸುವರ್ಣ ದಸರಾ ಮಹೋತ್ಸವ ಅಂತಕ್ಕಂಥ ಒಂದು ಐವತ್ತು ವರ್ಷ ತುಂಬಿದ ಒಂದು ನೆನಪಿನಗೋಸ್ಕರ ಅದ್ಧೂರಿಯಾಗಿ ದಸರಾ ಮಹೋತ್ಸವ ಈ ಕಲ್ಮಠದ ಕ್ಷೇತ್ರದಲ್ಲಿ ಸ್ವಾಮಿಗಳವರು ಹಮ್ಮಿಕೊಂಡಿದ್ದು ನೋಡಿದಾಗ ಭಾಳ ಸಂತೋಷ ಅನಿಸ್ತದೆ. ಅದರ ಜೊತೆಗೆ ಈಗಾಗಲೇ ಅಪ್ಪವರು ಮಾತಾಡಿದಾಗ ಇಂಥ ಒಂದು ಕಾರ್ಯಕ್ರಮ ಎಲ್ಲ ಜನಾಂಗದ ಹಿರಿಯರು, ಮುಖಂಡರು, ರಾಜಕೀಯ ಧುರೀಣರು, ರಾಜಕೀಯ ವ್ಯಕ್ತಿಗಳು ಸಹಕಾರ ಮಾಡೋದ್ರಿಂದ ಇಂಥ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗಕ್ಕೆ ಕಾರಣ ಆಗ್ತಂತಕ್ಕಂಥ ಮಾತುಗಳು ಈ ಸಂದರ್ಭದ ಆ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಮುಂದುವರುವಂಥ ಈ ಕಾರ್ಯಕ್ರಮದಲ್ಲಿ ಯಾವುದೇ ಅಂಶ ಇಲ್ಲದೆ ಅನ್ನೋ ಇಲ್ಲದೆ ನಾವು ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮಾನ್ವಿ ತಾಲೂಕಿನಲ್ಲಿ ಕಲ್ಮಠದ ಕ್ಷೇತ್ರದಲ್ಲಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಡೆದಿದೆ ಅಂತಕ್ಕಂಥ ಹೆಗ್ಗಳಿಕೆ ಪಾತ್ರ ಮಾನ್ವಿ ಆಗಬೇಕಂತೇಳಿ ನಮ್ಮ ಈಶ್ವರ ಆ ಒಂದು ದಿಶೆಯಲ್ಲಿ ನಾವು ನೀವು ಎಲ್ಲರೂ ಕಲಿತು ಇವತ್ತು ಇವತ್ತು ಧನ ಸಹಾಯ ಮತ್ತು ಅದ್ರ ಜೊತೆಗೆ ಎಲ್ಲ ರೀತಿಯ ಸಹಾಯಗಳು ನಾವು ಒದಗಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ ಅಂತೇಳಿ ನನ್ನ ಒಂದು ಇಚ್ಛೆ. ಹಾಗಾಗಿ ಈ ಕಾರ್ಯಕ್ರಮ ಉತ್ತಮವಾಗಿ ನಡೆಸಿಕೊಟ್ರೆ ಬಹಳ ಉತ್ತಮ ಆಗ್ತದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭ ನಾಲ್ಕು ಮಾತುಗಳು ವಿರಾಮ ಕೊಡ್ತಾರೆ.
ಈ ವರ್ಷ ವಿಶೇಷವಾಗಿ ಸುವರ್ಣ ದಸರಾ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತ ಈ ಒಂದು ಐವತ್ತನೇ ವರ್ಷದ ಅಂಗವಾಗಿ ಇವತ್ತು ನಮ್ಮ ಸ್ವಾಮೀಜಿಗಳು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಯಾಗಿ ಮಾನ್ವಿ ತಾಲೂಕಿನ ಎಲ್ಲ ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಂಡು ನನ್ನ ಮಾತು. ವಾಜಿದ್ ಅಂಕಲ್, ನೀವು ಬರ್ರಿ.
ಬರ್ರಿಪ್ಪ, ಬರ್ರಿ ಬರ್ರಿ.